ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರು ತಮ್ಮ ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು Citizen Forum for Peace and Justice ಜಿಲ್ಲಾ ಸಂಚಾಲನಾ ಸಮಿತಿಯ ಎಸ್ಆರ್ ಗಂಟಿ ಒತ್ತಾಯ ಮಾಡಿದರು. Kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಮತ್ತು ದೇಶದ ಸಂವಿಧಾನಕ್ಕೆ ಅಪಪ್ರಚಾರ, ಅವಮಾನ ಮಾಡಿ ಮಾತನಾಡಿದ್ದನ್ನು ಮತ್ತು ಕೂಡಲೇ ಅಮಿತ್ ಶಾ ಅವರನ್ನು ತಮ್ಮ ಗೃಹ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು, ಇಲ್ಲದೆ ಹೋದಲ್ಲಿ ರಾಷ್ಟ್ರಪತಿಗಳು ಅವರನ್ನು ಪದಚ್ಯುತಗೊಳಿಸಬೇಕು ಎಂದು ಆಗ್ರಹಿಸಿದರು.
ಇತ್ತೀಚೆಗೆ ನಮ್ಮ ರಾಜ್ಯಸಭೆಯಲ್ಲಿ ದೇಶದ ಗೃಹ ಮಂತ್ರಿ ಜವಾಬ್ದಾರಿಯುತವಾದ ಮಂತ್ರಿತ್ವವನ್ನು ನಿರ್ವಹಿಸಬೇಕಾದಂತಹ ಇಡೀ ದೇಶದ ಜನಸಂಖ್ಯೆ ಮತ್ತು ಅವರ ಬದುಕನ್ನು ನಿರ್ವಹಣೆಯ ಮೂಲಕ ಹೇಳಬೇಕಾದಂಥ ಶ್ರೀ ಗೃಹ ಮಂತ್ರಿ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರಿಗೆ ಮತ್ತು ದೇಶದ ಸಂವಿಧಾನಕ್ಕೆ ಅಪಚಾರ ಬೆಸಗಿದ್ದಾರೆ, ಅಪಮಾನ ಮಾಡಿದ್ದಾರೆ. ಇದನ್ನು ನಮ್ಮ ಈ ಸಿಟಿಜನ್ಸ್ ಫೋರಮ್, ಇದರಲ್ಲಿ ಎಂಟತ್ತು ಸಂಸ್ಥೆಗಳಿದೆ. Citizen Forum for Peace and Justice ಜಿಲ್ಲಾ ಸಂಚಾಲನ ಸಮಿತಿ ಇದನ್ನು ಉಗ್ರವಾಗಿ ಖಂಡಿಸ್ತದೆ. ಅದಕ್ಕೆ ಈ ಕೂಡಲೇ ಅವರು ತಮ್ಮ ಗ್ರಾಮ ಗೃಹಮಂತ್ರಿ ಸ್ಥಾನಕ್ಕೆ ತಾವಾಗಿಯೇ ರಾಜೀನಾಮೆ ಕೊಡಬೇಕು, ಇಲ್ಲದೇ ಇದ್ದರೆ ಗಣವತ್ತ ರಾಷ್ಟ್ರಪತಿಗಳು ಅವ್ರನ್ನ ಅದರಿಂದ ಉಚ್ಚಾಟಿಸಬೇಕು ಅಂತ ನಮ್ಮ ಡಿಮ್ಯಾಂಡ್. ಯಾಕೆಂದರೆ ನಮ್ಮ ದೀರ್ಘವಾದ ಸ್ವಾತಂತ್ರ್ಯ ಚಳವಳಿ, ಈ ಸ್ವಾತಂತ್ರ್ಯ ಇದರಲ್ಲಿ ನಿರಕ್ಷರತೆ ಹೋಗಬೇಕು, ಎಲ್ಲರ ಬದುಕಿಗೂ ಮತ್ತು ಆ ಆರೋಗ್ಯವಾದ ನಿರು ನಿರುದ್ಯೋಗದ ಸಮಸ್ಯೆ ಬಗೆಹರಿತಾ ಎಲ್ಲರಿಗೂ ಸಮಾನವಾದ ಅವಕಾಶ ಇರಬೇಕು ಅನ್ನೋದನ್ನು ಧಾರ್ಮಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ, ರಾಜಕೀಯವಾಗಿ, ಅಷ್ಟಲ್ಲದೆ ಎಲ್ಲ ಹೆಣ್ಣುಮಕ್ಕಳಿಗೂ ಭಾರತೀಯ ಸ್ವಾತಂತ್ರ್ಯ, ಭಾರತೀಯ ಜನಸಂಖ್ಯೆಗೆ ಅನುಗುಣವಾಗಿ ರಿಸರ್ವೇಷನ್ ಸಿಸ್ಟಮನ್ನು ಕೊಡಬೇಕು ಅನ್ನೋದನ್ನು ನಾವು ಸಂವಿಧಾನ ಮೂಲಕ ಒಪ್ಕೊಂಡಂಥದ್ದು. ಈ ದೀನದಲಿತರಿಗೆ, ಬಡವರಿಗೆ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ಗುಡ್ಡ ಜನ ಜನಾಂಗಕ್ಕೂ ಸ್ವಾಭಿಮಾನ ಬದುಕನ್ನು ಕಲ್ಪಿಸುವಂತೆ ಆಶಿಸಿದ್ದೆವು. ಆದರೆ ಈ ಹಿನ್ನೆಲೆಯಲ್ಲಿ ಮೊನ್ನೆ ರಾಜ್ಯಸಭೆಯಲ್ಲಿ ಮಾನ್ಯ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ, ದೇಶದ ಸ್ವಾತಂತ್ರ್ಯ ಚಳುವಳಿ ಆಶಯಗಳಿಗೂ ಧಕ್ಕೆ ತಂದಿದ್ದಾರೆ, ಅಪಚಾರ ಮಾಡಿದ್ದಾರೆ. ಈ ಹಿನ್ನೆಲೆಯೊಳಗೆ ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಇಪ್ಪತ್ನಾಲ್ಕನೇ ತಾರೀಕು Kalaburgiಯಲ್ಲಿರುವ ದಲಿತ ಜನಾಂಗ, ಬೇರೆ ಬೇರೆ ಸಂಘಟನೆಗಳು, ಪ್ರಗತಿಪರ ಚಿಂತಕರು, ಸಂಘಟಕರು Kalaburgi ಬಂದ್ ಕರೆಗೆ ಕಡೆ ಕರೆ ಕೊಟ್ಟಿದ್ದಾರೆ. Citizen Forum for Peace and Justice ಎಲ್ಲ ಸಂಚಾಲನಾ ಸಮಿತಿಯ ನಾವು ಆ ಕರೆಗೆ ಹೋಗಟ್ಟು ಅವರಿಗೆ ಆ ಬಂದ್ ಕರೆಯಲ್ಲಿ ನಾವು ಸ್ವಯಂ ಪ್ರೇರಿತವಾಗಿ ಭಾಗವಹಿಸುತ್ತೇವೆ ಅಂಥೇಳಿ ನಾನು ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, kalaburgi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, kalaburgi. Phone number zero eight four seven two two five six one six three.